ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ, ಯಾಕೆ ಹೋಗ್ತಾ ಇದ್ದೀವಿ ಎಲ್ಲನೂ ಈ ಲಾಗಲ್ಲಿ ನೋಡೋಣ ಬನ್ನಿ. ಇವತ್ತು ನನ್ನ ಹಸ್ಬೆಂಡ್ ಆಫೀಸವ್ರ ಕಡೆಯಿಂದ ನಾವು ಐಲ್ಯಾಂಡ್ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೀವಿ. ಇದು ನೀವು ಆ್ಯಕ್ಚುಲಿ ಕೇರಳಕ್ಕೆ ಬಂದಾಗ ಈ ಐಲ್ಯಾಂಡ್ ರೆಸ್ಟೋರೆಂಟ್ ಇನ್ ಕೊಚ್ಚಿ ಅಂತ ಕೆ ನೋಡಿದಾಗೆಲ್ಲ ಈ ರೆಸ್ಟೋರೆಂಟಿಗೆ ನೀವು ಬರ್ಬೋದು. ಈ ರೆಸ್ಟೋರೆಂಟ್ ಅಂತೂ ಫ್ಯಾಮಿಲಿ ರೆಸ್ಟೋರೆಂಟ್ ಆಗಿರುತ್ತೆ. ಪೂರ್ತಿ ಪೂರ್ತಿ ಫ್ಯಾಮಿಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಚಿಕ್ಕ ಮಕ್ಳಿಗಂತೂ ಎಷ್ಟು ಇಷ್ಟ ಆಗುತ್ತೆ ಅಂದರೆ ಹೊರಗೆ ಅವು ಚಿಕ್ಕ ಮಕ್ಕಳಂತೂ ಹೊರಗೆ ಬರಲಿಕ್ಕೆ ಇಷ್ಟನೇ ಪಡೋದಿಲ್ಲ, ಅಷ್ಟು ಇಷ್ಟ ಆಗುತ್ತೆ. ಇದು ಫ್ಯಾಮಿಲಿ ಫ್ಯಾಮಿಲಿ ಪಾರ್ಟಿ ಆಗಿತ್ತು. ಎಲ್ಲ ಫ್ಯಾಮಿಲಿ ಕೂಡ ಬ ಬಂದಿದ್ದರು. ಎಲ್ಲ ಫ್ಯಾಮಿಲಿಯವ್ರ ಜೊತೆಗೆ ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ ನಾವು ಅವತ್ತು. ಹಾಡಾಡೋರು ಹಾಡು ಹಾಡಿದ್ರು, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡಿದರು. ಹಾಗೆ ಒಬ್ಬೊಬ್ಬರದ್ದು ಅವರ ಟ್ಯಾಲೆಂಟ್ ಏನಿತ್ತು ಅವ್ರವ್ರ ಟ್ಯಾಲೆಂಟ್ನ ಎಲ್ಲರೂ ಶೋ ಆಫ್ ಮಾಡಿದರು. ಹಾಗೆ ನನ್ನ ಮಗ ಅಂತೂ ಅಲ್ಲಿದ್ದಿದ್ದ ಪ್ರತಿಯೊಂದು ಸರೌಂಡಿಂಗ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ. ನೋಡಿ, ಪ್ರತಿಯೊಂದು ಒಟ್ಟು ಗ್ರೀನರಿ, ಎಲ್ಲಿ ನೋಡಿದರೂ ನೀವು ಗ್ರೀನರಿನೇ ಕಾಣ್ಬೋದು ಇಲ್ಲಿ. ಸಣ್ಣ ಮಕ್ಕಳಿಗೆ ಆಟ ಆಡಲಿಕ್ಕೆ ಅಂತ ಅಲ್ಲದೆ ದೊಡ್ಡವರಿಗೆ boating ಮಾಡಲಿಕ್ಕೂ ಕೂಡ ಬೋಟಿಂಗ್ ಸೆಕ್ಷನ್ ಕೂಡ ಇತ್ತು.
Boat, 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 boat ಅಪ್ಪಾಜಿ, ಬೋಟ್.
ಎಷ್ಟೊಂದು ಜನ ಬೋಟಿಂಗ್ ಕೂಡ ಮಾಡಿದರು ಇಲ್ಲಿ.
ಹ್ಮ್ ಹ್ಮ್ What's going?
ತುಂಬ ಚೆನ್ನಾಗಿ Enjoy ಮಾಡಿದರು ಪ್ರತಿಯೊಬ್ಬರು. ಹಾಗೆ ಇಲ್ಲಿ ಬೋಟ್ ಹೌಸ್ ಕೂಡ ತುಂಬ ಚೆನ್ನಾಗಿ ತುಂಬ ನೀಟಾಗಿದ್ವು. ಎಲ್ಲನೂ ಫ್ಲಾ ಫ್ಯಾಕಲ್ಟೀಸ್ ಮಾತ್ರ ತುಂಬ ಫ್ರೆಂಡ್ಲಿ ಆಗಿದ್ದರು. ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ welcome ಮಾಡಿಕೊಂಡ್ರು. ಡಿನ್ನರ್ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು. ವಿಧ ವಿಧವಾದ ಐಟಮ್ಸ್ ಮಾಡಿಸಿದ್ರು. ನಂಗೆ ಆ ಪಿಕ್ ತೊಗೊಳಕ್ಕಾಗಲಿಲ್ಲ, ತಗೋ ನಾನು ತುಂಬ ಮಿಸ್ ಮಾಡ್ಕೊಂಬಿಟ್ಟೆ. ಯಾಕಂದರೆ ನನ್ನ ಫೋನ್ನ ನಾನು ಮನೇಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಮೇನ್ ಇನ್ಸಿಡೆಂಟ್ ಏನಂದರೆ ಹರಿಬರಿಯಲ್ಲಿ ನನ್ನ ಫೋನ್ನ ಮನೇಲೇ ಬಿಟ್ಟು ಬಂದಿದ್ದೆ. ಹಾಗಾಗಿ ನನ್ನ ಹಸ್ಬೆಂಡ್ ಫೋನಲ್ಲಿ ಎಷ್ಟಾಗುತ್ತೋ ಅಷ್ಟನ್ನೇ ನಾನು ತೊಗೊಂಡೆ. ಯಾಕಂದರೆ ಇದು ಅವ್ರ ಆಫೀಸ್ ಕಡೆಯಿಂದ ಪಾರ್ಟಿ ಆಗಿರೋದ್ರಿಂದ ತುಂಬ ಫೋನ್ಸ್ ಬರ್ತಿರ್ತವೆ ಅಂತಂದು ನಾನು ಜಾಸ್ತಿ ಅವ್ರ ಫೋನಿಗೆ ಡಿಸ್ಟರ್ಬ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನೇ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನಿಮ್ಮ ಜೊತೆಗೆ ಒಂಚೂರು ಶೇರ್ ಮಾಡಿದರೆ ನೀವು ಕೂಡ ಮುಂದೆ ಕೇರಳದಲ್ಲಿ ಕೇರಳಕ್ಕೆ ಬರೋರು ಯಾರಾದರೂ ಇದ್ದರೆ ಇಲ್ಲಿ ಬ ಇಲ್ಲಿ ಬನ್ನಿ, ಒಂದ್ಸರಿ ಟ್ರೈ ಮಾಡಿ. ತುಂಬ ಚೆನ್ನಾಗಿದೆ ಈ ರೆಸ್ಟೋರೆಂಟ್ ಮಾತ್ರ.
ಎಷ್ಟು ಗ್ರೀನರಿ ಆಗಿದೆ ಅಂದರೆ ಕಣ್ಣು ನಮ್ಮ ನಮ್ಮ ಕಡೆ ಆ ಕಡೆ ಕೊಡಗು ಸೈಡ್ ಎಲ್ಲ ಇದು ಹೋದವರು ಹೇಗೆ ಅನ್ ಹೇಗಿರುತ್ತೋ ಸೇಮ್ ಅದೇ ಥರನೇ ಇದೆ ಇಲ್ಲಿ ಮಾತ್ರ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಅಲ್ಲಿ ಸುತ್ತಮುತ್ತ ಇರೋ ನೀರು ಪ್ರತಿಯೊಂದೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ಅವನಿಗೊಂಥರ ರಿಫ್ರೆಶ್ ಆಯಿತು ಮೈಂಡು ಕೂಡ. ಚಿಕ್ಕ ಮಕ್ಕಳು ಯಾರೇ ಯಾರೇ ಆಗಲಿ ಚಿಕ್ಕ ಮಕ್ಕಳು ಹೊರಗಡೆ ಬಂದಾಗ ಈ ಥರ ಎಂಜಾಯ್ ಮಾಡೋದು ಎಂಜಾಯ್ ಮಾಡೋದು ಅವ್ರು ಆಟಾಡೋದು ಎಲ್ಲನೂ ತುಂಬ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಪ್ರತಿಯೊಂದು ಕ್ಷಣವೂ ಕೂಡ ಎಂಜಾಯ್ ಮಾಡ್ತಾರೆ. ನಾವು ಆ್ಯಕ್ಚುಲಿ ಅವರಿಂದ ಎಂಜಾಯ್ಮೆಂಟನ್ನ ಕಲಿಬೇಕು ಅಲ್ವಾ?
ಯಾಕೋ?
ನೋಡಿ, ನನ್ನ ಮಗ ಅಂತೂ ನಿಂತಲ್ಲಿ ನಿಲ್ತಾನೇ ಇಲ್ಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡ್ತಾನೇ ಇದ್ದ. ಹಾಗೆ ಅವನು ಅವನು ಒಂದಿಷ್ಟು ಆ ಸರೌಂಡಿಂಗಲ್ಲಿ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಈ ಇಷ್ಟು ಇಷ್ಟು ಈ ವ್ಲಾಗ್ ಆಗಿರುತ್ತೆ. ನಿಮಗೆ ಇನ್ ನಿಮಗೆ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ please like and share, comment ಮಾಡಿ. Thank you so much.